ಫೈರ್ ಕ್ರ್ಯಾಕರ್ ಇಂಜುರೀಸ್ ಅಂದರೆ ಯಾವ ಥರ ಇಂಜುರೀಸ್ ಇರುತ್ತೆ, ಅದರಲ್ಲಿ ಹೇಗೆ ನಾವು ಪ್ರಿವೆಂಟ್ ಮಾಡ್ಬೋದು ಮತ್ತು ಅದನ್ನು ಮನೇಲಿ ಏನು ಮಾಡಬೇಕು, ಏನು ಮಾಡಬಾರ್ದು, ಅದ್ರ ಬಗ್ಗೆ ನಾನು ಸ್ವಲ್ಪ ಎಕ್ಸ್ಪ್ಲನೇಷನ್ ಕೊಡ್ತಿದ್ದೀನಿ.
Sound sound.
ಫಸ್ಟ್ ಇದರಲ್ಲಿ ಬರ್ನ್ಸ್ ಅಂತ ಬರುತ್ತೆ, ಥರ್ಮಲ್ ಬರ್ನ್ಸ್. ಅದರಲ್ಲಿ ಏನಾಗುತ್ತೆ, ಫೈರ್ ಕ್ರ್ಯಾಕರ್ಸಿಂದ ಏನಾದರೂ ಬೆಂಕಿ ಆ, ಕಣ್ಣಿಗೆ ಆ, ಆ- ಆ, ಸಿಡಿದಿದ್ರೆ ಆವಾಗ ಅದು ಬರ್ನ್ಸ್ ಆಗುತ್ತೆ. ಸೊ ಅದರಲ್ಲಿ ಐಲಿಡ್ ಇಂಜುರೀಸ್, ಕಾರ್ನಿಯಾ ಎಲ್ಲ ಇಂಜುರೀಸ್ ಆಗುತ್ತೆ. ಇನ್ನೊಂದು ಟೈಪ್ಸ್ ಏನಿರುತ್ತಂದರೆ ಅದರಲ್ಲಿ ಬ್ಲಂಟ್ ಟ್ರಾಮಾ ಅಂತೀವಿ. ಅಂದರೆ ಜಸ್ಟ್ ಅದು ಅದ್ರದ್ದು ಏಟ್ ಬಿದ್ದಿರುತ್ತೆ ಕಣ್ಣಿಗೆ, ಫೈರ್ ಏನೂ ಆಗಿರಲ್ಲ. ಅಂಥ ಕೇಸಸ್ಸಲ್ಲೂ ಇಂಜುರೀಸ್ ಆಗಿರುತ್ತೆ. ಕಾರ್ನಿಯಾ, ಲೆನ್ಸ್ ಆ ಥರ ಎಲ್ಲಕ್ಕೂ ಇಂಜುರೀಸ್ ಆಗುತ್ತೆ. ಇನ್ನೊಂದು ಥರ ಯಾವುದಂದರೆ ಪೆನಿಟ್ರೇಟಿಂಗ್ ಇಂಜುರೀಸ್ ಅಂತೀವಿ. ಅದರಲ್ಲಿ ಇದು ಫೈರ್ ಕ್ರ್ಯಾಕರ್ ವಸ್ತು ಆಗಲಿ ಏನಾದರೂ ಆಗಲಿ ಒಳಗಡೆ ಹೋಗಿ ಪೆನಿಟ್ರೇಟ್ ಅಂದರೆ ಒಳಗಡೆ ಎಂಟ್ರಿ ಆಗುತ್ತೆ ಕಣ್ಗುಡ್ಡೆ ಒಳಗಡೆ. ಸೊ ಅದಕ್ಕೆ ಪೆನಿಟ್ರೇಟಿಂಗ್ ಇಂಜುರೀಸ್ ಅಂತೀವಿ. ಲಾಸ್ಟಲ್ಲಿ ತುಂಬ ಸಿವಿಯರ್ ವರ್ಸ್ ಕೇಸ್ ಅಂದರೆ ಗ್ಲೋಬ್ ರಪ್ಚರ್ ಅಂತೀವಿ. ಅದರಲ್ಲಿ ಕಣ್ಗುಡ್ಡೆನೇ ಒಡೆದೋಗಿರುತ್ತೆ. ಸೊ ಅಷ್ಟೊಂದು ಸಿವಿಯರ್ ಕೇಸಸ್ಸು ಆಗುತ್ತೆ ಫೈರ್ ಕ್ರ್ಯಾಕರ್ ಇಂಜುರೀಸಲ್ಲಿ. ನಾ ಇನ್ನೊಂದು ಆ, ಸಾಧಾರಣವಾಗಿ ನೋಟಿಸ್ ಮಾಡೋದು ಇಂಜುರೀಸ್ ಅಂದರೆ ಕೆಮಿಕಲ್ ಇಂಜುರೀಸ್. ಅಂದರೆ ಫೈರ್ ಕ್ರ್ಯಾಕರ್ಸಲ್ಲಿ ಕೆಮಿಕಲ್ಸ್ ಇರುತ್ತಲ್ಲ, ಅದನ್ನು ಮುಟ್ಟಿ ಮಕ್ಕಳು ಕಣ್ಣಿಗೆ ಮುಟ್ಕೊಳ್ತಾರೆ. ಸೊ ಆವಾಗ ಕೆಮಿಕಲ್ ಕಂಜಂಕ್ಟಿವೈಟಿಸ್ ಅಂತ ಆಗುತ್ತೆ. ಸೊ ಇದು ಮೋಸ್ಟ್ ಕಾಮನ್. ಸೊ ಇಂಥ ಕೇಸಸ್ಸಲ್ಲಿ ನಾವು ಮನೇಲಿ ಏನು ಮಾಡ್ಬೋದು ಇಮಿಡಿಯೇಟಾಗಿ? ಹೋಮ್ ರೆಮಿಡೀಸ್ ನಾರ್ಮಲ್ ಆಗಿ ಏನು ಮಾಡಕೂಡ್ದು actually, but in case of chemical injuries immediately ನೀವೇನು ಮಾಡ್ಬೋದು, ಫೇಸ್ ವಾಶ್ ಮಾಡ್ಬೋದು ಆ್ಯಂಡ್ ಇಮಿಡಿಯೇಟ್ ನಿಯರ್ ಬೈ ಡಾಕ್ಟರ್ನ ಅಪ್ರೋಚ್ ಮಾಡಬೇಕು. ನೆಕ್ಸ್ಟ್ ಏನು ಮಾಡಬಾರ್ದು ಮನೇಲಿ ಇಮಿಡಿಯೇಟ್ ಆಗಿ? ಬ ನಾರ್ಮಲಿ ಎಲ್ಲರೂ ಬರ್ನಾಲ್ ಆಯಿಂಟ್ಮೆಂಟು ಅದು ಇದು ಕಣ್ಣಿಗೆ ಹಾಕ್ತಾರೆ. ಅದು ಹಾಕಬಾರ್ದು. ಅದರಿಂದ ಇನ್ನೂ ಜಾಸ್ತಿ ಕೆಮಿಕಲ್ ಇಂಜುರೀಸ್ ಆಗುತ್ತೆ along with fire cracker injuries, thermal injuries.
ಕೆಲಸ ಮಾಡಬೇಡಿ.
Next ಏನಾಗುತ್ತೆ, ಆ, ಆ, ಕೆಲವು ಪೇಷಂಟ್ಗಳು ಐಸ್ ಇಡ್ತಾರೆ, ಆ, ಬಿಸಿ ಶಾಖ ಅದು ಇದು ಏನೇನೋ ಮಾಡ್ಕೊಂಡು ಬರ್ತಾರೆ. ಸೊ ಆ ಥರ ಎಲ್ಲ ಅವಾಯ್ಡ್ ಮಾಡಬೇಕು. ಇಮಿಡಿಯೇಟ್ ಆಗಿ ಏನಾದರೂ ನಿಮ್ಮ ಹತ್ರ ಫಸ್ಟ್ ಏಡ್ ಕಿಟ್ ಇದ್ದರೆ ಇಮಿಡಿಯೇಟ್ ಆಗಿ ಒಂದು ಬ್ಯಾಂಡೇಜ್ನ ಹಾಕಿ ನಿಯರ್ ಬೈ ಡಾಕ್ಟರ್, I ಡಾಕ್ಟರ್ನ ಅಪ್ರೋಚ್ ಮಾಡಬೇಕು. So these are dos and what are you have to do and don't do in the house. What how we can prevent it ಅಂದರೆ ಚಿಕ್ಕ ಮಕ್ಕಳಿಗೆ ಎಸ್ಪೆಷಲಿ ಜಾಸ್ತಿ ಫೈರ್ ಫೈರಿಂದ ದೂರ ಇಡಬೇಕು ಅವ್ರನ್ನ, first thing. And second thing what you can do is ಒಂದು ಪ್ರೊಟೆಕ್ಟಿವ್ ಗ್ಲಾಸಸ್ ಹಾಕ್ಬೋದು. ಸ್ಪೋರ್ಟ್ಸ್ ಗ್ಲಾಸಸ್ ಇರುತ್ತೆ, ಕ- ಕಣ್ಣಿಗೆ ಸೈಡ್ ಕವರ್ ಇರೋಂಥದ್ದು ಗ್ಲಾಸಸ್. ಆ ಥರ ಗ್ಲಾಸಸ್ ಹಾಕಿ ಅವರು ಫೈರ್ ಕ್ರ್ಯಾಕರ್ಸ್ನ ಡಿಸ್ಟೆನ್ಸಿಂದ ಯೂಸ್ ಮಾಡಬೇಕು. ಸೊ ಈ ಥರನ ನಾವು ಪ್ರಿವೆಂಟಿವ್ ಮೆಷರ್ಸ್ನ ಮನೆಯಲ್ಲಿ ನಾವು ತಗೋಬೋದು.
ಅದು ಬಿಟ್ಟರೆ ಮತ್ತು ಸಣ್ಣ ಮಕ್ಕಳಿಗೆ ಆಲ್ಮೋಸ್ಟ್ ಬಿಲೋ ತ್ರೀ ಫೋರ್ ಇಯರ್ಸ್ನ ಪ್ರಿವೆಂಟ್ ಮಾಡಬೇಕು ಫೈರ್ ಕ್ರ್ಯಾಕರ್ಸ್ ಯೂಸ್ ಮಾಡೋದಕ್ಕೆ. ಪಬ್ಲಿಕ್ ಏರಿಯಾಸ್ ಅಂತಲ್ಲೆಲ್ಲ ಯೂಸ್ ಮಾಡಬಾರ್ದು ಫೈರ್ ಕ್ರ್ಯಾಕರ್ಸ್ನ. ಸೊ ಇಷ್ಟನ್ನು ಆ, ನಾನು ಇಷ್ಟನ್ನು ಹೇಳಿ ನನ್ನ ಮೂರು ಮಾತನ್ನು ಮುಗಿಸ್ತಾ ಇದ್ದೀನಿ. ವಂದನೆಗಳು.
ನಮಸ್ಕಾರ. ಈಗ ದೀಪಾವಳಿಯಲ್ಲಿ ನಮ್ಮದೊಂದು ಟ್ರೆಡಿಷನ್ ಇರ್ತದೆ, ಪಟಾಕಿ ಹೊಡೆಯೋದು ಅಂತ ಒಂದು ಇದೆ. ಬಟ್ ಅದರಲ್ಲಿ ನಾವು ಬೇಡ ಅಂತ ಹೇಳೋಕ್ಕಾಗೋದಿಲ್ಲ, ಬೇಕು ಅಂತಲೇ ಹೇಳೋಕ್ಕಾಗೋದಿಲ್ಲ, ಆ ಥರ ಪರಿಸ್ಥಿತಿ. ಇದರಲ್ಲಿ ಅಡ್ವಾಂಟೇಜ್ಗಿಂತ ಡಿಸ್ಅಡ್ವಾಂಟೇಜ್ ಜಾಸ್ತಿ. ಯಾವಾಗ ಅಂತಂದರೆ ಕೇರ್ಲೆಸ್ ಆಗಿ ಮಾಡೋದ್ರಿಂದ. ಓಕೆ, ಎಸ್ಪೆಷಲಿ ಅಂಡರ್ ಫಿಫ್ಟಿ ಅಂದರೆ ಇವ್ರಿಗೆಲ್ರಿಗೂ ಅಂಡರ್ ಸೂಪರ್ವಿಷನ್ನೇ ಹೊಡಿಬೇಕು ಅಂತ ಒಂದು ಆ, ಮಕ್ಕಳಲ್ಲಿ ಒಂದು ಮ ತಂದೆ ತಾಯಿಗಳಲ್ಲಿ ಒಂದು ಅವೇರ್ನೆಸ್ನ ಕ್ರಿಯೇಟ್ ಮಾಡಬೇಕು ಅಂಡರ್ ಸೂಪರ್ವಿಷನ್. ಏಕೆ ಅಂತಂದರೆ ಯಾವ ಪಟಾಕಿ ಯಾವ ಟೈಮಲ್ಲಿ ಬ್ಲಾಸ್ಟ್ ಆಗುತ್ತೆ ಗೊತ್ತಿಲ್ಲ. ಕೆಲವೆಲ್ಲ ಓಲ್ಡ್ ಐಟಮ್ಸ್ಗಳಿರ್ತದೆ, ಓಲ್ಡ್ ಐಟಮ್ಸ್ಗಳು ತಂದು ಬ್ಲಾ ಹಾಕ್ತಾರೆ. ಆದರೆ ತುಂಬ ಕ್ಲೋಸ್ ಆಗಿ ಹೋಗಿ ಹೊಡೆಯೋದ್ರಿಂದ ಅದು ಇಮ್ಮಿಡಿಯೇಟಾಗಿ ಬ್ಲಾಸ್ಟ್ ಆಗುತ್ತೆ. ಸೊ ಆ ಥರ ಇಂಜುರಿಗಳು ಕಾಮನ್ ಆಗಿ ಆಗುವಂಥದ್ದು. ಜನರಲಿ ಕೆಲವು ಸೇಫ್ ಆಗಿರುವಂಥವು ಇದ್ದಾವೆ. ಅದರಲ್ಲಿ ನೀವು ನೋಡ್ಬೋದು, ಕೆಲವು ಸಣ್ಣ ಮಕ್ಕಳು ಹೊಡೆಯುವಂಥದ್ದು, ಕೆಲವರು ಟೀನೇಜರ್ಸ್ ಹೊಡೆಯುವಂಥದ್ದು, ಕೆಲವರು ದೊಡ್ಡವರು ಹೊಡೆಯುವಂಥದ್ದು ಸಪ್ರೇಟಾಗಿರ್ತದೆ. ಬಟ್ ಅದನ್ನು ನಾವು ಎಲ್ರಿಗೂ ಅಪ್ಲೈ ಮಾಡೋಕ್ಕಾಗೋದಿಲ್ಲ. ಸೊ ಆದ್ದರಿಂದ ಮಕ್ಕಳಿಗೆ ಸೂಪರ್ವಿಷನಲ್ಲಿ ಮಾಡೋದಾದರೆ ಇದೆಲ್ಲ ಅನಾಹುತಗಳನ್ನ ನಾವು ಅವಾಯ್ಡ್ ಮಾಡ್ಬೋದು. ಕಾಮನ್ ಆಗಿ ನಾವು ಈಗ ನಮ್ಮ ಡಾಕ್ಟರ್ ಹೇಳ್ದಂಗೆ ಆ, ನೋಡುವಂಥದ್ದು ಏನಂತಂದರೆ I ಇಂಜುರಿನಲ್ಲಿ ಕಾರ್ನಿಯಾ ಡ್ಯಾಮೇಜ್ ಆಗೋದು ಕಾಮನ್ ಆಗಿ ಆಗುತ್ತೆ. ಓಕೆ, ಕಾರ್ನಿಯಾ ಡ್ಯಾಮೇಜ್ ಆಗಿದೆ, ಅದು ಸ್ವಲ್ಪ ಸೂಪರ್ಫಿಷಿಯಲ್ ಅಂದರೆ ಮೇಲೆ ಒಂದು ಸ್ವಲ್ಪ ಸುಟ್ಟ ಗಾಯ ಆಗಿರ್ಬೋದು, ಅಥವಾ ಇನ್ನೂ ಡೀಪಾಗಿ ಹೋಗಿರ್ಬೋದು, ಅಥವಾ ಬ್ಲಾಸ್ಟ್ ಎಫೆಕ್ಟಿಂದ ಒಂದು ಸ್ವಲ್ಪ ಒಳಗಡೆ ಬ್ಲಡ್ ಕ್ಲಾಟ್ ಆಗ್ಬೋದು. ಓಕೆ, ಇನ್ನೂ ಸಿವಿಯರ್ ಕೇಸ್ಗಳಲ್ಲಿ ರಪ್ಚರೇ ಆಗ್ಬೋದು. ಸೊ ಆ ಥರ ಕೇಸ್ಗಳೆಲ್ಲ ನಾವು ಆ, ದೀಪಾವಳಿ ಟೈಮಲ್ಲಿ ನೋಡಿದ್ದೀವಿ, ಬೇಕಾದಷ್ಟು ಕೇಸ್ಗಳನ್ನ ನೋಡಿದ್ದೀವಿ. ಸೊ ಇದರಲ್ಲಿ ಅಂದರೆ ಮೇಲೆ ವಾಸಿ ಆಗ್ತವೆ ಹೇಗೋ, ಬಟ್ ಡೀಪ್ ಆಗಿರುವಂಥದ್ದು ಅದು ನಾವು ಸರ್ಜರಿನೇ ಮಾಡಿ ಕ್ಯೂರ್ ಮಾಡಬೇಕಾಗುತ್ತೆ. ಬಟ್ ಸರ್ಜರಿ ಮಾಡುವಂಥದ್ದು ಅದು ತುಂಬ ಜನಗಳು ಕಣ್ಣನ್ನು ದೃಷ್ಟಿಯನ್ನು ಕಳ್ಕೊಳ್ಳುವಂಥ ಕೇಸ್ಗಳು ತುಂಬ ಇದ್ದಾವೆ. ನೀವು ಈಗಾಗಲೇ ನೀವು ಆ, ನಿಮ್ಮ ಜರ್ನಲಿಸ್ಟ್ ಫೀಲ್ಡ್ಗಳಲ್ಲಿ last year, before last year ನಾವು ಮಿಂಟೋ ಹಾಸ್ಪಿಟ್ಲಲ್ಲಿ ಮತ್ತು ಬೇರೆ ಹಾಸ್ಪಿಟ್ಲ್ಗಳೆಲ್ಲ ಸುಮಾರು ಜನ ಹೋಗಿ ಟ್ರೀಟ್ಮೆಂಟ್ ತಗೊಂಡಲ್ಲಿ ನೋಡಿರ್ಬೋದು. ಸೊ ಅದರಿಂದ ನಾವು ಈ ಥರ ಒಂದು ಆ, ದೃಷ್ಟಿ ಅಂದರೆ ಪ್ರಿವೆಂಟಬಲ್ ಬ್ಲೈಂಡ್ನೆಸ್ ಇದನ್ನು ನಾವು ಅವಾಯ್ಡ್ ಮಾಡಬೇಕು ಅಂತಂದರೆ ನಾವು ಮಕ್ಕಳಲ್ಲಿ ಒಂದು ಸ್ವಲ್ಪ ಮತ್ತು ಪೇರೆಂಟ್ಸಲ್ಲಿ ಒಂದು ಸ್ವಲ್ಪ ಎಲ್ರಿಗೂ ಒಂದು ಸ್ವಲ್ಪ ಗೈಡ್ಲೈನ್ಸ್ ಕೊಟ್ಟು ಅದನ್ನ ಒಂದು ಸ್ವಲ್ಪ ಅವೇರ್ನೆಸ್ನ ಕ್ರಿಯೇಟ್ ಮಾಡೋದು ಅದು ಈಗ ಆ, ನಮ್ಮ ಮತ್ತು ನಿಮ್ಮ ಜವಾಬ್ದಾರಿ. ಅದನ್ನು ದಯವಿಟ್ಟು ಒಂದು ಗೈಡ್ಲೈನ್ಸ್ನ ನೀವು ಪ- ನಿಮ್ಮ ಪತ್ರಿಕೆಗಳಲ್ಲಿ ಪ್ರಿಂಟ್ ಮಾಡಿ ತಂದೆ ತಾಯಿಗಳಲ್ಲಿ ಒಂದು ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ ಅಷ್ಟೇ. Thank you very much.
Namaskara. I'll be already Doctor Puttaswamy sir and uh, Archana madam has have told you quite a lot about what all can happen in the eye because of firecracker injury. I'll just like to add on a little bit about the what services we provide in the hospital. So in uh, whenever the injury happens in the eye because of a firecracker, it can involve different parts of the eye. It can involve the cornea, the lens, the retina, or the nerve. And sometimes it can cause increase in pressure in the eye. So I am very happy and delighted to tell you all that any kind of injury in the eye which happens because of the firecracker, we have specialty departments here which deal with that injury. So whether it is in cornea, lens, retina, out, outside surrounding the eye, or even the nerve, all can be treated here. So that is why we have launched this uh, event, and we thank you all for coming here for helping us out with that. So in this, any uh, child below fifteen years of age, we will be treating here uh, for any injury that is related to firecracker injury. We have with us a physician as well as anesthesia doctor also, because very small children, they may need uh, the treatment under anesthesia. So we take care of that as well. Uh, and as again, just repeating the same thing, that we are in a position to treat all kinds of injury because of any kind of trauma or firecracker injury. Thank you.
ಈ ವರ್ಷದ ದೀಪಾವಳಿಯ ಶುಭ ಸಂದರ್ಭದಲ್ಲಿ ಜನರು ಎಲ್ಲರೂ ಜಾಗೃತರಾಗಿ ನಿಮ್ಮ ಮಕ್ಕಳ ಕಣ್ಣಿನ ದೃಷ್ಟಿಯ ಬಗ್ಗೆ ಗಮನ ಇಟ್ಟು ನಿಮ್ಮ ಎಲ್ಲ ಮಕ್ಕಳನ್ನು ಹದಿನೈದರ ಒಳಗಡೆ ಇರುವಂಥದ್ದನ್ನ ಅಂಡರ್ ಸೂಪರ್ವಿಷನ್ ಅಂತಂದರೆ ನೀವು ಜಾಗ್ರತೆಯಿಂದ ಅವರು ಆ, ಕ- ಪಟಾಕಿಗಳನ್ನ ಹೊಡೆಯೋ ಥರ ಮಾಡ್ಕೋಬೇಕು ಅಂತ ನಾವು ಇಲ್ಲಿ ಆ, ಒಂದು ಪ್ರೆಸ್ ಮೀಟನ್ನು ಆರ್ಗನೈಸ್ ಮಾಡಿ ಆ, ಎಲ್ಲರಿಗೂ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋ ಥರ ಮಾಡ್ತಾಯಿದ್ದೀವಿ. ಆ, ಹಾಗಾಗಿ ಇಲ್ಲಿ ಬಂದಿರುವಂಥ ಎಲ್ಲ ಪ್ರೆಸ್ ಮಿತ್ರರಿಗೆ ನಾವು ರಿಕ್ವೆಸ್ಟ್ ಮಾಡೋದು ಅಂತಂದರೆ ಎಲ್ಲರಿಗೂ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿ ಅಂತ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ನೀವು ತುರ್ತು ಸಂದರ್ಭದಲ್ಲಿ ಆ, ನೀವು ಕಣ್ಣಿನ ವೈದ್ಯರನ್ನ ಸಂ ಸಂಪರ್ಕಿಸಬೇಕು ಅಂದರೆ ನಮ್ಮ toll free number one eight double zero five seven one double three double three ಗೆ ಸಂಪರ್ಕಿಸಬಹುದು.